Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೈಲೆಂಟ್ ಅವರು ದತ್ತನ ಕರ್ಕೊಂಡು ಹೋಗಿ ಮುಖ ತೊಳಸ್ಕೊಂಡ್ ಬಂದು ನಿಂತ್ಕೋತಾರೆ. ಇಲ್ಲಿ ದತ್ತ ಅವರು ಬೀಳೋದೇ ಇಲ್ಲ ಅಂತ ಹೇಳಿ ತನ್ಗೆ ಪ್ರಜ್ಞೆ ಇಲ್ದೇ ಇರೋ ತರ ತೇಲಾಡ್ತಾ ಬಿದೋಗೋ ತರ ಆಡ್ತಾ ಇರ್ತಾರೆ. ಆಗ ಬಜರಂಗಿ ಅವರು ದತ್ತ ಹುಷಾರಾಗಿ ನಿಂತ್ಕೋ, ಎರಡೆರಡ್ಲ ಎಷ್ಟು ಅಂತ ಕೇಳಿದ್ರೆ ಎರಡೆರಡ್ಲ ಎಷ್ಟು ಅಂತ ಹೇಳಿದ್ರೆ ಅಂತ ಜೋರಾಗಿ ನಗ್ತಾ ತೇಲಾಡ್ತಾ ಇಪ್ಪತ್ತೆರಡು ಅಂತ ಹೇಳಿ ನಗ್ತಿರ್ತಾರೆ. ಆಗ ಸೈಲೆಂಟ್ ಹಾಗೂ ಬಜರಂಗಿ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಏನಿದೆ ಸೈಲೆಂಟ್, ಸರಿಯಾಗಿ ನೋಡ್ಕೊಳಕ್ ಆಗಲ್ವಾ ಅಂತ ಇಲ್ಲಿ ಸೈಲೆಂಟ್ಗೆ ಬಜರಂಗಿ ಬೈದಾಗ ನನ್ಗೆ ಗೊತ್ತು ಬಜರಂಗಿ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಏನಿದು ದತ್ತ, ಅಲ್ಲ ದೃಷ್ಟಿ ಮನೆಯವರು ನಿನ್ಗೋಸ್ಕರ ಏನೇನೋ ಮಾಡ್ಕೊಂಡು ಕಾಯ್ತಾ ಇದ್ದಾರೆ, ಅವ್ರಿಗೆ ಈ ದಿನ ತುಂಬಾ ಸ್ಪೆಷಲ್ ಆಗಿದೆ, ನೀನು ಈ ತರ ಕುಡ್ಕೊಂಡು ಹೋದ್ರೆ ಅವ್ರ ಏನ್ ಅನ್ಕೊಳಲ್ಲ, ಅದು ನಿನ್ಗೂ ಒಳ್ಳೇದಲ್ಲ ಅವ್ರಿಗೂ ಒಳ್ಳೇದಲ್ಲ ಅಂತ ಬಜರಂಗಿ ಅವ್ರು ಹೇಳಿದಾಗ ಈಗ ಏನ್ ಮಾಡುವಂತೆ ಅಂತ ಹೇಳಿ ಇಲ್ಲಿ ಹಾಗಾದ್ರೆ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ನಗ್ತಾ ಓಡಾಡ್ತಿರ್ತಾರೆ. ದೃಷ್ಟಿ ಪಾರ್ಟಿ ಕ್ಯಾನ್ಸಲ್, ದೃಷ್ಟಿ ಪಾರ್ಟಿ ಕ್ಯಾನ್ಸಲ್ ಅಂತ ಹೇಳಿ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಖುಷಿಯಾಗಿ ನಗ್ತಿರ್ತಾರೆ. ಅಲ್ಲ ದತ್ತ, ನೀನ್ ಅಲ್ಲಿ ಹೋಗಿಲ್ಲ ಅಂತ ದೃಷ್ಟಿ ಮನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬಜರಂಗಿ ಹ್ಞೂ ಅಂತ ಹೇಳಿ ಇಲ್ಲಿ ದತ್ತ ಅವರು ನಗ್ತಾನೆ ಇರ್ತಾರೆ. ಅವನು ಏನೋ ಒಂಥರ ಆಡ್ತಿದ್ದಾನೆ, ಇವ್ನ್ ಯಾವಾಗ್ಲೂ ಕುಡಿಯೋ ತರ ಇವತ್ತು ಕುಡ್ದಿಲ್ಲ ಅನ್ಸ್ತಿದೆ, ವ್ಯತ್ಯಾಸ ಕಾಣಿಸ್ತಿದೆ. ನೀನ್ ಏನ್ ಮಾಡ್ಬೇಕು ಅಂದ್ರೆ ಸೈಲೆಂಟ್ ದೃಷ್ಟಿ ಹಾಗೂ ದೃಷ್ಟಿ ಮನೆಯವ್ರಿಗೆ ಇವನ್ ಇಷ್ಟು ಮಟ್ಟಿಗೆ ಕುಡ್ದಿದ್ದಾನೆ ಅಂತ ಗೊತ್ತಾಗ್ಬಾರ್ದು, ಆ ರೀತಿ ನೀನ್ ನೋಡ್ಕೋಬೇಕು ಅಂತ ಇಲ್ಲಿ ಬಜರಂಗಿ ಅವ್ರು ಹೇಳಿದಾಗ ಸರಿ ಬಜರಂಗಿ ಬಾಸು ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಆದ್ರೆ ಇಲ್ಲಿ ದತ್ತ ಅವ್ರು ಮಾತ್ರ ಇಬ್ರು ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಸರಿ ಬಜರಂಗಿ ಬಾಸ್, ನನ್ ತಂಗಿ ಅವಾಗ ನೋಡ್ಕೊಳ್ ಗೊತ್ತಾಗ್ದಿರೋ ತರ ನೋಡ್ಕೋತೀನಿ ಅಂತ ಇಲ್ಲಿ ಹೇಳ್ತಿರ್ಬೇಕಾದ್ರೆ ದತ್ತ ಅವ್ರು ಜೋರಾಗಿ ಸೈಲೆಂಟ್ ಕೆನ್ನೆಗೆ ಹೊಡೆದ್ಬಿಡ್ತಾರೆ. ಅಲ್ಲ ಕಣೋ ತಂಗಿ ಅವ, ಅಲ್ಲ ಕಣೋ ಅತ್ಕೆ ಅವ ಅಂತ ಹೇಳ್ತಾ ಇರ್ತಾರೆ. ನಮ್ದು ಅನುಬಂಧ ಸಂಬಂಧನೆ ಮರ್ತೋದಲ್ಲೋ, ಅಲ್ಲ ಬಜರಂಗಿ ಕುಡ್ತಿರೋದ್ ನಾನಾ ಈ ಸೈಲೆಂಟ ಅಂತ ಇಲ್ಲಿ ಬಜರಂಗಿಗೆ ದತ್ತ ಅವರು ಕೇಳ್ತಿರ್ತಾರೆ. ಆಯ್ತು ಬಜರಂಗಿ ಬಾಯ್ ಅಂತ ಹೇಳಿ ಸರಿ ಕರ್ಕೊಂಡ್ ಹೋಗ್ತೀನಿ ಬನ್ನಿ ದತ್ತ ಬಾಯ್ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತವನ್ನ ಕರ್ಕೊಂಡ್ ಹೋಗ್ತಿದ್ರೆ ಆ ಕಡೆ ದತ್ತ ಅವ್ರು ಹೋಗ್ತಿರ್ಬೇಕಾದ್ರೆ ಬಜರಂಗಿ ಬಜರಂಗಿ ಅಂತ ಕೂಗ್ತಾನೆ ಹೋಗ್ತಾರೆ. ಇಲ್ಲಿ ದತ್ತ ಹೋಗ್ತಿರೋ ಸ್ಥಿತಿ ನೋಡಿ ಸೈಲೆಂಟ್ ಅವರು ಹೋಗ್ತಿರೋದ್ ನೋಡಿ ಬಜರಂಗಿಗಂತೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಆ ಕಡೆ ಚೆನ್ನಮ್ಮ ಅವರು ಏನ್ ಮುದೇವಿ ಎಷ್ಟೊತ್ತಲ್ಲ ಸುಮ್ನೆ ಕೂತಿದ್ಯಾ, ಬೆಳಗ್ಗೆಯಿಂದ ಬಂದ ಕೆಲ್ಸನಾದ್ರೂ ಹೋಗ್ ಮಾಡೋಗು ಅಂತ ಹೇಳಿದಾಗ ನೋಡಿ ಈಗ್ಲೇ ಹೇಳ್ತಿದೀನಿ ಹಳೆಯಂದ್ರ ಮುಂದೆ ಮೂದೇವಿ ಅಂತ ಹೇಳಿದ್ರೆ ಸರಿ ಬರಲ್ಲ ಅಂತ ಮಹಾದೇವ್ ಅವ್ರು ಹೇಳ್ತಾರೆ. ಆಗ ಚೆನ್ನಮ್ಮ ಅವ್ರು ನಗ್ತಿರ್ತಾರೆ. ಇಲ್ಲಿ ದೃಷ್ಟಿ ಮನೆಗೆ ದತ್ತ ಹಾಗೂ ಸೈಲೆಂಟ್ ಅವರು ಬಂದೇ ಬಿಡ್ತಾರೆ. ಇಲ್ಲಿ ದತ್ತ ಅವರು ಬರ್ತಿರ್ಬೇಕಾದ್ರೆ ರಂಗೋಲಿನ ನೋಡ್ಕೊಂಡು ತುಳಿಬಾರ್ದು ಅಂತ ಹೇಳಿ ಸೈಡ್ ಬರ್ತಾರೆ. ಏ ಯಜಮಾನ್ತಿ ನಿನ್ ಗಂಡ ಬಂದು ನೀನ್ ಬಾರೆ ಯಜಮಾನ್ತಿ ಅಂತ ಹೇಳಿ ಜೋರಾಗಿ ಕೂಗ್ತಿದ್ರೆ ಆ ಕಡೆ ಚೆನ್ನಮ್ಮ ಹಾಗೂ ಮಹಾದೇವ್ ಅವ್ರಿಗೆ ತನ್ನ ಅಳಿಯಂದ ಅಳಿಯಂದ್ರು ಬಂದಿದ್ದಾರೆ ಅಂತ ಹೇಳಿ ಟೆನ್ಷನ್ ಆಗ್ತಿರುತ್ತೆ. ಬಾಯ್ ನಿಮ್ ಕಾಲಕ್ ಬೇಕಾದ್ರೆ ಬಿದ್ಬಿಡ್ತೀನಿ ಬಾಯ್, ನಿಮ್ ಕಂಟ್ರೋಲ್ ನೀವ್ ತಗೊಳ್ಳಿ ಅಂತ ಸೈಲೆಂಟ್ ಹೇಳ್ದಾಗ ನನ್ ಕಂಟ್ರೋಲ್ ಇರೋದಕ್ಕೆ ಈ ತರ ಇದೀನಿ, ಇಲ್ಲ ಅಂದ್ರೆ ಗೊತ್ತಲ್ಲ ಅಂತ ಹೇಳಿ ಇಲ್ಲಿ ದತ್ತ ಅವರು ನಗ್ತಾನೆ ಇರ್ತಾರೆ. ತಂಗ್ಯವ ತಂಗ್ಯವ ನಿನ್ ಗಂಡ ಬಂದಿದ್ದಾರೆ ಬಾವ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಕರ್ದಾಗ ಆ ಕಡೆ ಚೆನ್ನಮ್ಮರು ದೃಷ್ಟಿ ದೃಷ್ಟಿ ಅಂತ ಕರ್ದು ಹೋಗ್ ಕರ್ಕೋಬಾ ಅಂತ ಹೇಳ್ದಾಗ, ಅಯ್ಯೋ ನಾನ್ ಯಾಕಮ್ಮ ನೀವ್ ಹೋಗಿ ಅಂತ ಹೇಳಿ, ಇಲ್ಲ ಕಣೆ ಹೋಗಿ ನೀನೇ ನಿನ್ ಗಂಡನ್ ಕರ್ಕೋಬಾ ಅಂತ ಇಲ್ಲಿ ಚೆನ್ನಮ್ಮ ಅವರು ಹೇಳಿದ್ದಾರೆ. ಇಲ್ಲಿ ದೃಷ್ಟಿ ಅವರು ಕರ್ಕೊಂಡ್ ಬರಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ದತ್ತ ಅವ್ರ್ ನೋಡಿ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಯಜಮಾನ್ತಿ ನಾನ್ ಬಂದಿದ್ದೀನಿ ಹ್ಯಾಪಿನ ಅಂತ ಹೇಳ್ದಾಗ ಇಲ್ಲಿ ದೃಷ್ಟಿ ಅವರು ತುಂಬಾ ಖುಷಿಯಿಂದ ಆದ್ರೂ ಸ್ವಲ್ಪ ತಡ ಆಯ್ತು ಅಂತ ಹೇಳ್ದಾಗ, ಅಲ್ಲ ಕಣೋ ಈ ಹೆಣ್ಮಕ್ಳಿಗೆ ಎಷ್ಟೇ ಇದ್ರು ಸಮಾಧಾನನೇ ಆಗಲ್ವಲ್ಲ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಕೆನ್ನೆಗೆ ಜೋರಾಗಿ ಹೊಡೆದ್ ಬಿಡ್ತಾರೆ. ಅಲ್ಲಿಗೆ ಚೆನ್ನಮ್ಮ ಮಾದೇವ ಹಾಗೂ ದೃಷ್ಟಿ ತಮ್ಮ ಬರ್ತಾರೆ. ಇಲ್ಲಿ ದೃಷ್ಟಿನ ದತ್ತ ಅವ್ರ ಪಕ್ಕ ನಿಲ್ಸಿ, ಬುದ್ಧಿ ನೀವು ಬಂದಿದ್ದು ತುಂಬಾ ಸಮಾಧಾನ ಆಯ್ತು ಅಂತ ಹೇಳಿ ಇಲ್ಲಿ ಕೆಂಪ್ ನೀರಲ್ಲಿ ಆರತಿ ಮಾಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಏನೋ ಸೈಲೆಂಟ್ ಬರ್ತಿದ್ದಂಗೆ ಮಂಗಳಾರತಿ ಮಾಡ್ತಿದಾರಲ್ಲೋ ಅಂತ ನಗ್ತಿರ್ಬೇಕಾದ್ರೆ ಆ ಕಡೆ ಮಹಾದೇವ್ ಅವರದು ಮಹಾದೇವ್ ಅವರು ದತ್ತನ್ ಮಾತೆ ಕೇಳ್ಕೊತಿರ್ತಾರೆ. ಆಗ ಸೈಲೆಂಟ್ ಅವರು ಅಯ್ಯೋ ಬಾಯ್ ಅದು ಮಂಗಳಾರತಿ ಅಲ್ಲ ಕೆಂಪ್ ನೀರು ಅಂತ ಹೇಳ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಅವ್ರ ಹಣೆಗೆ ಬಟ್ಟಿಡಕ್ ಬಂದಾಗ ಕೆಂಪ್ ನೀರಂದು ಓ ದೃಷ್ಟಿ ಬಟ್ಟು ಇಡ್ತಿದ್ರ ಇಡಿ ಇಡಿ ಅಂತ ಹೇಳಿ, ಓ ಮಹಾದೇವ್ ಅವರೇ ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಮಹಾದೇವ್ ಜೊತೆ ಮಾತಾಡ್ಕೊಂಡು ಮನೆ ಒಳಗಡೆ ಬರ್ತಾರೆ. ಇಲ್ಲಿ ದತ್ತ ಹಾಗೂ ಎಲ್ಲರೂ ದೇವ್ರ ಮನೆ ಬಂದೆ ಬಂದು ನಿಂತ್ಕೊಂಡು ಅಲ್ಲ ಕಣೋ ಸೈಲೆಂಟ್ ಯುಗಾದಿ ಆಗೋಯ್ತಲ್ಲೋ ಅಂತ ಹೇಳ್ದಾಗ ಇಲ್ಲಿ ಚೆನ್ನಮ್ಮ ಅವರು ಬುದ್ಧಿ ಹಾಗಲ್ಲ ಬುದ್ಧಿ, ಈ ಸತಿ ನಾವು ಯುಗಾದಿ ಮಾಡ್ಲಿಲ್ಲ, ನೀವು ಬಂದಾಗ್ಲೇ ಯುಗಾದಿ ಮಾಡೋಣ ಅಂತ ಅನ್ಕೊಂಡ್ವಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇಲ್ಲಿ ಎಷ್ಟೊತ್ತವರೆಗೂ ಕೂತ್ ನಿಂತೇ ಇದೀರಲ್ಲ ಬನ್ನಿ ಕೂತ್ಕೊಳ್ಳಿ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ದಾಗ ಹೋಗಿ ಕೂತ್ಕೋತಾರೆ. ಆಗ ಸೈಲೆಂಟ್ ಅವರು ಚೆನ್ನಮ್ಮ ಅವ್ರಿಗೆ ಏನೋ ಅನ್ಕೋಬೇಡಿ, ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದೀನಿ, ಇದು ಅಂತ ನಂಗೆ ತವ್ರ ಮನೆ ಇದ್ದಂಗೆ, ಹಾಗೆ ದತ್ತಬಾಯಿ ಕಡೆಯಿಂದ ಬೀಗ್ರು ಮನೆ ತರ ಅಂತ ಹೇಳ್ತಿದ್ದಾಗ ಸೈಲೆಂಟ್ ದತ್ತ ಅವರು ಸೈಲೆಂಟ್ ಮಾತಿಗೆ ನಗ್ತಾರೆ. ಏನೋ ಸೈಲೆಂಟ್ ಒಂದ್ ಕಡೆ ಇಡು ಎರಡ್ ಕಡೆನೂ ಇರ್ತೀನಿ ಅಂತ ಕಾಲಿಟ್ರೆ ಒಂದ್ ದೋಣಿ ಮೇಲೆ ಸುನಿ ಟಪಕ್ ಅಂತ ಬಿದ್ದೋಗ್ತೀಯ, ಪಂಚೆ ಬೇರೆ ಹಾಕೊಂಡಿದ್ಯಾ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ದೃಷ್ಟಿ ಮನೆಗೆ ಕರ್ಕೊಂಡ್ ಬರ್ತೀನಿ ಅಂತ ಅಂದಾಗ ನಂಗೆ ನಂಬಿಕೆನೇ ಇಲ್ಲ, ನಂಬಿಕೆನೇ ಇರ್ಲಿಲ್ಲ, ಆದ್ರೆ ನೀವು ಬಂದಿದ್ ನೋಡಿ ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನನ್ ಕನ್ಸು ನನ್ಸಾಗ್ಬಿಡ್ತು ಅಂತ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವರು ತುಂಬಾ ಖುಷಿಯಾಗಿರ್ತಾರೆ. ಆ ಕಡೆ ಈ ಕಡೆ ಮಾದೇವ ಮಾತ್ರ ಹೂವನ್ ತೋರಣ ಕಟ್ಟಕ್ ಹೇಳ್ದಲ್ಲ, ಮಾವನ್ ತೋರಣ ನನ್ ಕಟ್ಲೇ ಇಲ್ಲ ಚೆನ್ನಿ, ಹೋಗ್ ಕಟ್ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಹಾಗೆ ಇಲ್ಲಿ ಚೆನ್ನಮ್ಮ ಅವರು ಪಾನ್ಕ ತರ್ತೀನಿ ಅಂತ ಹೇಳಿ ಅವರು ಹೋಗ್ತಾರೆ. ಇಲ್ಲಿ ಜ್ಯೂಸ್ ಕುಡಿಬೇಕಾದ್ರೆ ಕೊಟ್ಟಾಗ ಜ್ಯೂಸ್ ಇಸ್ಕೊಂಡು ಕುಡಿತಿರ್ತಾರೆ. ಅಲ್ಲಿ ಮಹಾದೇವ ಅವರು ಮಾವಿನ ತೋರಣ ಕಟ್ಟೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಅದನ್ನ ನೋಡಿ ಬೇಗನೆ ಜ್ಯೂಸ್ ಕುಡ್ದು ಮಹಾದೇವರೇ ಕುಡಿ ಅಂತ ಹೇಳಿ ಇಲ್ಲಿ ಮಾವಿನ ತೋರಣ ನಮ್ ಮನೆ ಬಾಗ್ಲಿಗೆ ಅವರೇ ದತ್ತ ಅವರೇ ಹಾಕ್ತಾರೆ. ಹೋಗಿ ಹಾಕ್ತಿರ್ಬೇಕಾದ್ರೆ ಸೈಲೆಂಟ್ ಅದನ್ನ ನೋಡಿ ಓಡಿ ಹೋಗಿ ನಾನ್ ಹಾಕ್ತೀನಿ ಅಂತ ಹೇಳ್ದಾಗ, ಅದ ಕಣೋ ಸೈಲೆಂಟ್ ನನ್ ಕಾಲ ಶುದ್ಧ ಇಲ್ಲ ನೀನ್ ಹಾಕ್ತೀಯಾ ಅಂತ ಇಲ್ಲಿ ದತ್ತ ಅವ್ರು ಹೇಳಿ ನಗ್ತಿರ್ತಾರೆ. ಹಾಗೆ ಇಲ್ಲಿ ಮಾವ ಅಂತ ಹೇಳಿ ಮಾದೇವ್ ಅವ್ರನ್ನ ಕರೆದ್ ಬಿಡ್ತಾರೆ. ಆಗ ಇಲ್ಲಿ ಸೈಲೆಂಟ್ ಅವರು ಖುಷಿಯಲ್ಲಿ ಹೇಳ್ತಾ ಸೈಲೆಂಟ್ ಅಯ್ಯೋ ಮಾದೇವ್ ಅವ್ರನ್ನ ಮಾವ ಅಂತ ಅನ್ಬಿಟ್ನಲ್ಲ ಅಂತ ನಗ್ತಾ ಮಾವ ಸ್ವಲ್ಪ ನನ್ಗೆ ಕೈ ಹಿಡ್ಕೋತೀರ ಅಂತ ಹೇಳಿ ಮಾವಿನ ತೋರಣನ ದತ್ತ ಅವರೇ ಹಾಕ್ತಾರೆ. ಇಲ್ಲಿ ಸೈಲೆಂಟ್ ಅವ್ರು ಮಾತ್ರ ಇಷ್ಟೊಂದು ಓವರ್ ಆಕ್ಟಿಂಗ್ ಆಡ್ತಿದಾರ ಅಂದ್ರೆ ಇವ್ರು ಕುಡ್ದಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಬಜರಂಗಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವ್ರು ಭಯ ಪಡ್ತಿರ್ತಾರೆ. ಆ ಕಡೆ ದೃಷ್ಟಿ ಅವ್ರು ಮಾತ್ರ ದೇವ್ರ ಕೈ ಮುಗಿತು, ನಾನು ತುಂಬಾ ಪುಣ್ಯವಂತೆ, ನಮ್ಮ ಸಾವುಕಾರ ನಮ್ಮ ಮನೆಗೆ ತೋರಣ ಕಟ್ತಿದ್ದಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಖುಷಿ ಪಡ್ತಿರ್ತಾರೆ. ಆ ಕಡೆ ಸೈಲೆಂಟ್ ಅವರು ನಾನ್ ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ, ಅಲ್ಲ ಕಣೋ ನನ್ ಮೇಲೆ ಆಣೆ ಮಾಡಿ ಹೇಳು, ನಿಜವಾಗ್ಲೂ ನಿಂಗೆ ಸುತ್ತ ಬಾಯ್ ಮುಚ್ಕೊಂಡ್ ನಿಂತ್ಕೊ ಅಂತ ಇಲ್ಲಿ ಸನ್ನೆ ಮಾಡ್ತಾರೆ ದತ್ತ ಅವರು. ಆ ಕಡೆ ದೃಷ್ಟಿ ಅವರು ಈ ಕಡೆ ಮಾವನ್ ತೋರಣ ಹಾಕ್ತಿರೋದ್ ನೋಡಿ ಸೈಲೆಂಟ್ ಸೈಲೆಂಟ್ ಹಾಗೂ ದತ್ತ ಅವ್ರನ್ನ ಹಾಗೆ ನೋಡ್ತಾ ಇಲ್ಲಿ ದತ್ತ ಅವ್ರು ನೋಡ್ಕೊಂಡು ತುಂಬಾನೇ ಅಳ್ತಿರ್ತಾರೆ. ಅಳ್ತಿರ್ಬೇಕಾದ್ರೆ ಅಲ್ಲಿಗೆ ರಾಜ ಬರ್ತಾರೆ. ಅಕ್ಕ ಯಾಕಕ್ಕ ಅಳ್ತಿದ್ಯಾ, ಇಂಥ ಖುಷಿ ಸಮಯದಲ್ಲಿ ಯಾರು ಅಳ್ತಾರ ಅಕ್ಕ ಅಂತ ಹೇಳಿದಾಗ, ನಾನೊಬ್ಳು ಸಾಮಾನ್ಯದ ವ್ಯಕ್ತಿ ಕಣೋ, ರಾಜ್ಕುಮಾರ ನಮ್ ಮನೆಗ್ ಬರೋದಂದ್ರೇನು, ತೋರಣ ಕಟ್ಟೋದಂದ್ರೇನು, ಅದ್ರಲ್ಲೇ ಗೊತ್ತಾಗುತ್ತಲ್ವ ಅವ್ರ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಸೈಲೆ ಇಲ್ಲಿ ದೃಷ್ಟಿ ಅವರು ರಾಜಂಗೆ ಹೇಳ್ತಿರ್ತಾರೆ. ಇಲ್ಲಿ ದತ್ತ ಅವರು ಎಲ್ಲ ಮುಗ್ದು ಹೋಗೋಣ ಅಲ್ವಾ ಅಂತ ಹೇಳಿ ಮನೆಯಿಂದ ಆಚೆ ವಾಪಸ್ ಹೋಗ್ತಿರ್ತಾರೆ. ಆಗ ಇಲ್ಲಿ ದಪ್ಪ ಈ ಕಡೆ ಅಂತ ಹೇಳಿದಾಗ ನಂಗ್ ಗೊತ್ತಿತ್ತು ನಿಮ್ಮನ್ ಟೆಸ್ಟ್ ಮಾಡ್ತಿದೆ ಅಂತ ಹೇಳಿ ಮನೆ ಒಳಗಡೆ ದತ್ತ ಅವರು ಹೋಗ್ತಾರೆ. ಆ ಕಡೆ ಸೈಲೆಂಟ್ ಅವರು, ದೃಷ್ಟಿ ನೀನು ನಮ್ಗೆ ಮಹಾರಾಣಿ ತರಾನೇ ಅಲ್ವಾ, ಹಾಗೆ ದತ್ತ ಬಾಯ್ಕೋ ಅಂತ ಇಲ್ಲಿ ಹೇಳ್ತಿರ್ಬೇಕು, ಏನೋ ಗೋ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಅಲ್ಲಿಗೆ ಚೆನ್ನಮ್ಮ ಅವ್ರು ಬಂದು ಬನ್ನಿ ಊಟಕ್ಕೆ ಅಂತ ಹೇಳಿ ದೃಷ್ಟಿ ಹಾಗೂ ದತ್ತ ಅವ್ರನ್ನ ಊಟಕ್ಕೆ ಕೂರಿಸ್ತಾರೆ. ಇಲ್ಲಿ ಇಬ್ರು ಕೂರ್ಸಿ ದೃಷ್ಟಿಗೆ ಅರ್ಶಿನ ಕುಂಕುಮ ಹಾಕ್ತಾರೆ. ಹಾಗೆ ಇಲ್ಲಿ ದತ್ತ ಅವ್ರಿಗೆ ಕುಂಕುಮ ಹಾಕಿ, ಬುದ್ಧಿ ನೀವು ಮನೆಗ್ ಬಂದಿದ್ದು ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಚೆನ್ನಮ್ಮ ಅವರು ದತ್ತ ಅವರು ಹೂ ಅಂತ ಹೇಳಿ ತುಂಬಾ ಖುಷಿಯಾಗಿ ಕೂತಿರ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಇಷ್ಟ ದಿನ ಆದ್ರೂ ನಮ್ ದೃಷ್ಟಿಗೆ ತಾಳಿ ಶಾಸ್ತ್ರ ಮಾಡೇ ಇಲ್ಲ ಬುದ್ಧಿ, ನಮ್ ಯೋಗ್ಯತೆಗೆ ತಕ್ಕಾಗೆ ತಾಳಿ ತಂದಿದ್ದೀವಿ, ನೀವೇ ಆಗ್ತೀರಾ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ದತ್ತಾಗೆ ಕೊಡ್ತಿರ್ತಾರೆ. ಆಗ ಸೈಲೆಂಟ್ ಅವರು ತುಂಬಾನೇ ಟೆನ್ಷನ್ ಆಗಿರ್ತಾರೆ. ಈಗ ದತ್ತ ಅವರು ಹಾಗೆ ನೋಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವ್ರು ಮಾತ್ರ, ಅಲ್ಲಮ್ಮ ಈಗ್ಲೇ ಇದನ್ ಮಾಡ್ಬೇಕಾಗಿತ್ತ ನೀವು ಮೊದ್ಲೇ ಅಂತ ಹೇಳಿ ದೃಷ್ಟಿ ತುಂಬಾ ಟೆನ್ಷನ್ ಮಾಡ್ತಿರ್ತಾರೆ. ಆಗ ದತ್ತ ಅವ್ರು ಹೇಳ್ತಾರೆ, ಅಷ್ಟೇ ತಾನೇ ಕಟ್ಟಣ ಬಿಡಿ ಅಂತ ಹೇಳ್ತಿದಂಗೆ ಇಲ್ಲಿ ಮನೆಯವ್ರಿಗೆಲ್ಲ ಕೂತು ಖುಷಿ ಆಗುತ್ತೆ. ಇಲ್ಲಿ ಚೆನ್ನಮ್ಮ ಅವರು ಬಾರೋ ಇಲ್ಲಿ ಮೂದೇವಿ ಹೂವ ಹಾಕು, ಕೊಡುವವ್ರಿಗೆ ಹೂವ ಹಾಕ್ಲಿ ಅಂತ ಹೇಳ್ದಾಗ ಇಲ್ಲಿ ಮಹಾದೇವ ಅವರು ಹೂವನ್ನ ದತ್ತಂಗೆ ಕೊಟ್ಟಾಗ ಹೂವಿನ ಹಾರನ ದೃಷ್ಟಿಗೆ ಹಾಕಕ್ ಹೋಗಿ ಅವರೇ ಹಾಕೋಬಿಡ್ತಾರೆ. ಮಹಾದೇವ ಅವರು ಬುದ್ಧಿ ನೀವೆಲ್ಲ ದೃಷ್ಟಿಗೆ ಹಾಕಿ ಅಂತ ಹೇಳ್ದಾಗ ತನ್ನ ಹೂವ ತೆಗ್ದು ಅಯ್ಯೋ ಮರ್ತೋದೆ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತ ಅವ್ರಿಗೆ ಹಾಕ್ತಾರೆ. ಆ ಕಡೆ ದತ್ತ ಅವರು ದೃಷ್ಟಿಗೆ ಹಾಕ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ತಾಳಿ ಕೊಟ್ಟು ಹಾಕಿ ಅಂತ ಹೇಳ್ತಿದ್ದಂಗೆ ದತ್ತ ಅವರು ಈಸ್ಕೊಂಡು ದೃಷ್ಟಿಗೆ ತಾಳಿನ ಕಟ್ಟೆ ಬಿಡ್ತಾರೆ. ಆ ಕಡೆ ಗಟ್ಟಿ ಮೇಳ ಗಟ್ಟಿ ಮೇಳ ಅಂತ ಹೇಳಿ ಎಲ್ಲಾನು ತುಂಬಾ ಖುಷಿ ಪಡ್ತಿರ್ತಾರೆ. ಆಮೇಲೆ ಎಲ್ಲರೂ ಅಕ್ಷತೆನ ಅವರಿಬ್ರಿಗೂ ಹಾಕಿ ತುಂಬಾ ಖುಷಿ ಪಡ್ತಿರ್ತಾರೆ. ಬುದ್ಧಿ ನೀವು ಮದ್ವೆ ಆದಾಗ ನಕ್ಕೊಂಡು ನಾಲ್ಕು ಅಕ್ಷತೆ ಕಾಳು ಹಾಕಕ್ಕಾಗ್ಲಿಲ್ಲ, ಆದ್ರೆ ಈಗ ಖುಷಿಯಾಗಿ ಅಕ್ಷತೆ ಕಾಳು ಹಾಕ್ತಿದೀವಿ, ನಿಮ್ಗೆ ಎಷ್ಟು ಧನ್ಯವಾದ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ದತ್ತ ಅವರು ಪರವಾಗಿಲ್ಲ ಅಂತ ಹೇಳ್ತಾರೆ. ಆ ಕಡೆ ಮಹಾದೇವ್ ಅವರು ನಮ್ ಕಡೆಯಿಂದ ಚಿಕ್ಕ ಹುಡುಗರೆ ತಗೊಡಿ ಅಂತ ಇಲ್ಲಿ ಉಂಗ್ರ ಕೊಟ್ಟಾಗ ದತ್ತ ಅವ್ರು ನಂಗ್ ಬೇಡ, ನಂಗ್ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ನೋಡಿ ದತ್ತ ಬಾಯ್, ಆರ್ ಗ್ರಾಮ್ ಉಂಗ್ರ ನಮ್ಗೆ ಎಷ್ಟಾಗುತ್ತೆ ಅಷ್ಟ್ ಮಾಡ್ಕೊಟ್ಟಿದೀವಿ, ನಿಮ್ಗಂತೆಗೆ ಇದು ಒಪ್ಪಲ್ಲ ಅಂತ ನಮ್ಗೆ ಚೆನ್ನಾಗ್ ಗೊತ್ತು, ಆದ್ರೂ ಅಂತ ಇಲ್ಲಿ ಮಹಾದೇವ್ ಅವ್ರು ಹೇಳ್ತಿದ್ರೆ, ಮಹಾದೇವ್ ಅವ್ರೆ ನಾನ್ ಆ ರೀತಿ ಹೇಳಿಲ್ಲ, ಯಾಕೆ ಇಷ್ಟೊಂದು ಖರ್ಚು ಮಾಡಕ್ ಹೋದ್ರಿ ಅಂತ ಹೇಳ್ತಿದೀನಿ ಅಷ್ಟೇ ಅಂತ ಹೇಳಿದಾಗ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಒಪ್ಪಿಸ್ಕೊಳ್ಳಿ ಅಂತ ಹೇಳಿದಾಗ ಮಹಾದೇವ್ ಅವರು, ಅಲ್ಲ ಕಣ್ರಿ ಈಸ್ಕೊಳ್ರಿ, ಪ್ರೀತಿ ಅಳಿಯ ಮೊದಲನೇ ಸತಿ ಮನೆಗ್ ಬಂದಿದ್ದಾರೆ ಅಂತ ಕೊಡ್ತಿದ್ದಾರೆ, ತಗೊಳ್ರಿ ಅಂತ ದೃಷ್ಟಿ ಹೇಳ್ತಾರೆ. ಇಲ್ಲಿ ಉಂಗ್ರನ ಎತ್ಕೊಂಡು ಕೈಗೆ ಹಾಕೊಂಡು ಚೆನ್ನಾಗಿದೆ ಅಂತ ಎಲ್ಲರಿಗೂ ತೋರಿಸ್ತಾರೆ. ಹಾಗೆ ಇಲ್ಲಿ ದತ್ತ ಅವರು ಯಜಮಾನ್ತಿ ನೋಡು ಚೆನ್ನಾಗಿದೆ ಅಂತ ತೋರಿಸಿದಾಗ ಇಲ್ಲಿ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.